मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो 7 जन्मों तक स्वर्ग मिल जाता।
ನಮಸ್ಕಾರ ವೀಕ್ಷಕರೇ, Janashakthi Media ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು ಅಂತ ಬಂದೆ. ನಾನು ಕೆ.ಎಸ್. ವಿಮಲಾ. ಈಗ ತಾನೇ ನಾವು ನೋಡಿದ್ವಿ, ಪಾರ್ಲಿಮೆಂಟಲ್ಲಿ ನಮ್ಮ ಘನತೆವೆತ್ತ ಗೃಹ ಮಂತ್ರಿಗಳು ಜಗತ್ತು ಅಥವಾ ನಮ್ಮ ಜನ ಅಂಬೇಡ್ಕರ್ ಅವ್ರನ್ನ ಜಪ ಮಾಡ್ತಾರೆ ಅನ್ನೋ ಥರದಲ್ಲಿ ಮಾತಾಡ್ತಾ ಇದ್ರು. ಅಂಬೇಡ್ಕರ್ ಹೆಸರು ಹೇಳೋದೊಂದು ಫ್ಯಾಷನ್ ಆಗೋಗಿದೆಯಂತೆ. ಅದ್ರ ಜಪ ಮಾಡೋದ್ರ ಬದಲು ದೇವ್ರ ಜಪ ಮಾಡಿದ್ರೆ 7 ಜನ್ಮಕ್ಕೂ ಸ್ವರ್ಗ ಸಿಗ್ತಿತ್ತೆ ಅನ್ನುವಂತಹ ಮಾತುಗಳನ್ನ ಕೇಳಿದ್ವಿ ನಾವು. ಗೊತ್ತಿಲ್ಲ ಅಮಿತ್ ಶಾ ಅವ್ರು ಹೇಳುವಂತಹ ಸ್ವರ್ಗ ಯಾವುದೋ ಏನೋ, ಸತ್ತವ್ರು ಯಾರು ಸ್ವರ್ಗ ನೋಡ್ಕೊಂಡ್ಬಂದು ನಮ್ಗೆ ಹೇಳಿದ್ದಂತೂ ನಮ್ಗಂತೂ ಖಂಡಿತ ಗೊತ್ತಿಲ್ಲ. ಆದರೆ ಯಾಕೆ ಜನ ಅಂಬೇಡ್ಕರ್ ಅವರನ್ನ ಜಪ ಮಾಡ್ತಾರೆ ಅಥವಾ ಅಂಬೇಡ್ಕರ್ ಅವರನ್ನ ಆರಾಧಿಸ್ತಾರೆ ಅಥವಾ ಅಂಬೇಡ್ಕರ್ ಅವರನ್ನ ಅಧ್ಯಯನ ಮಾಡ್ತಾರೆ, ತಿಳ್ಕೊಳಕ್ ಬಯಸ್ತಾರೆ ಅಂತಂದ್ರೆ, ಅಂಬೇಡ್ಕರ್ ಯಾರಿಗೂ ಸ್ವರ್ಗದ ಕನಸು ತೋರಿಸ್ಲಿಲ್ಲ. ಬದಲಿಗೆ ದೇಶಕ್ಕೆ ಒಂದು ಉತ್ತಮವಾದ ಸಂವಿಧಾನವನ್ನು ಕೊಡುವಂತಹ ಸಂವಿಧಾನ ರಚನಾ ಸಮಿತಿಯ ನೇತೃತ್ವವನ್ನು ವಹಿಸಿ ಈ ದೇಶದಲ್ಲಿರುವಂತಹ ದೇಶವಾಸಿಗಳಿಗೆಲ್ಲರಿಗೂ ಘನತೆಯ ಬದುಕನ್ನ ಕೊಡಬೇಕು ಅನ್ನುವಂತಹ ಸಂವಿಧಾನವನ್ನ ಕೊಟ್ಟಿದ್ದಕ್ಕಾಗಿ ಇವತ್ತು ಯಾರಾದ್ರೂ ಅಂಬೇಡ್ಕರ್ ಅವರನ್ನ ಜಪ ಮಾಡ್ತಾ ಇದ್ರೆ ಅದು ದನಿ ಇಲ್ಲದವರಿಗೆ ದನಿ ಕೊಟ್ಟಂತಹ ಅಂಬೇಡ್ಕರ್ ಅವರ ಅನುಯಾಯಿಗಳಾಗಿರೋರು ಅಥವಾ ಈ ದೇಶದ ಸಂವಿಧಾನವನ್ನ ಪ್ರೀತಿ ಮಾಡೋರು. ಇವತ್ತು ಅಸಲಿಗೆ ಏನಂತಂದ್ರೆ ಸಂವಿಧಾನಕ್ಕೆ 75 ವರ್ಷ. ಈ 75 ವರ್ಷವನ್ನ ಸಂವಿಧಾನ ಸಮ್ಮಾನ್ ಅಂತ ಕರಿತೀವಿ ಅಂತ ಹೇಳಿ ಭಾಜಪ, ಭಾರತೀಯ ಜನತಾ ಪಕ್ಷ ಒಂದ್ ದೊಡ್ಡ ಏನೋ ಅಭಿಯಾನವನ್ನು ಕೂಡ ಹಮ್ಮಿಕೊಂಡಿದೆ ಅಂತ ಅನ್ನೋದನ್ನ ನವೆಂಬರ್ 26ರ ಆಸ್ಪಾಸಲ್ಲಿ ನಾವು ನೋಡಿದ್ವಿ. ಆದ್ರೆ ಆ ಸಮ್ಮಾನ್ ಏನು ಅನ್ನೋದು ನಮ್ಗೆ ಎಷ್ಟ್ ಚೆನ್ನಾಗಿ ಗೊತ್ತಾಗ್ತಾ ಇದೆ ಅಂತಂದ್ರೆ, ನೋಡಿ, ನಾನು ಅಮಿತ್ ಶಾನ ಇಟ್ಕೊಂಡು ಅಲ್ಲೇನೋ ನಡೆದಿದ್ದನ್ನ ಮಾತಾಡ್ಬೇಕು ಅಂತ ಅನ್ನುವಾಗ್ಲೇನೆ ನಮ್ಮ ರಾಜ್ಯದಲ್ಲಿ ವಿಧಾನ ಸಭಾ ಅಧಿವೇಶನ ನಡೀತಾ ಇತ್ತು. ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನ ಅಧಿವೇಶನ ನಡೀತಾ ಇತ್ತು ಬೆಳಗಾವಿಯಲ್ಲಿ. ವಿಧಾನ ಪರಿಷತ್ತಿನಲ್ಲಿ ಘನತೆವೆತ್ತ ವಿರೋಧ ಪಕ್ಷದ ನಾಯಕರಾಗಿರುವಂತಹ CT Ravi ಅವರು ತಮ್ಮ ಯಥಾಪ್ರಕಾರದ ಬಾಯಿ ಬಡುಕತನವನ್ನ ಹೊರಗೆ ಬಿಟ್ಟಿರೋದು ಎಲ್ಲ ಮಾಧ್ಯಮಗಳಲ್ಲಿ ಪ್ರಚಾರ ಆಗ್ತಾ ಇದೆ. ಅಸಲಿಗೆ ವಿಧಾನ ಪರಿಷತ್ತಿನ ಇದು ವಿಡಿಯೋ ಆಡಿಯೋಗಳೆಲ್ಲವೂ ಮ್ಯೂಟ್ ಆಗಿ ಹೋಗಿದ್ದಾವೆ. ಅವ್ರು ಆಡಿದ ಮಾತುಗಳು ಹೊರಗಡೆ ಪ್ರಪಂಚಕ್ಕೆ ಈಗ ಕೇಳ್ತಾ ಇಲ್ಲ. ಆದರೆ ಸದನದಲ್ಲಿ, ವಿಧಾನ ಪರಿಷತ್ತಿನಲ್ಲಿ ಅಗೈನ್ ಇದೇ ಅಂಬೇಡ್ಕರ್ ವಿಷಯಗಳ ಬಗ್ಗೆ ಅಮಿತ್ ಶಾ ಆಡಿದಂತಹ ಮಾತುಗಳನ್ನ ಇಟ್ಕೊಂಡು ಚರ್ಚೆಗಳು ನಡೀತಾ ಇರುವಾಗ ರಾಹುಲ್ ಗಾಂಧಿಯ ಬಗ್ಗೆ ಏನು ಕೆಟ್ಟದಾಗಿ ಇವರು ಸಿ.ಟಿ. ರವಿ ಅವರು ಮಾತಾಡಿದ್ರು ಅನ್ನುವ ಕಾರಣಕ್ಕೆ ನಮ್ಮ ಮಿನಿಸ್ಟರ್ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಬ್ಬರೇ ಸಚಿವೆ, ಮಹಿಳಾ ಸಚಿವರಾಗಿ ಇರೋರು ಒಬ್ಬರೇ ನಮ್ಮ ರಾಜ್ಯದ ಈ ಸಚಿವ ಸಂಪುಟದಲ್ಲಿ, ಅವ್ರು ಏನೋ ಇವ್ರಿಗೆ ಮಾತಾಡಿದ್ರು ಅಂತ ಹೇಳಿ ಅತ್ಯಂತ ಆಕ್ಷೇಪಾರ್ಹವಾದಂತಹ ಪದವನ್ನ ಸಿ.ಟಿ. ರವಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಬಳಸಿದ್ರು ಅಂತ ಅನ್ನುವಂತಹ ಸುದ್ದಿ ಓಡಾಡ್ತಾ ಇದೆ. ಆದ್ರೆ ಈ ಕ್ಷಣಕ್ಕೆ ಸುದ್ದಿ ಏನು ಅದು ಅಂತ ಅನ್ನೋದು ಅಥವಾ ಶಬ್ದ ಬಳಸಿದ್ದೇನು ಅದು ಅಂತ ಅನ್ನೋದು ಟಿವಿ ಚಾನೆಲ್ಗಳಲ್ಲಿ ಶಬ್ದಗಳು ಬರ್ತಾ ಇದ್ದಾವೆ. ಆದ್ರೆ ನಾನು ಆ ಶಬ್ದವನ್ನ ಬಳಸೋದಕ್ಕೆ ಇಷ್ಟ ಪಡೋದಿಲ್ಲ. ಆದರೆ ಸಿ.ಟಿ. ರವಿ ಅವರು ಏನ್ ಮಾತಾಡಿದ್ರು ಅಂತ ಅನ್ನೋದು ಅಲ್ಲಿ ಕೇಳ್ಬಿಟ್ಟು ನೋಡ್ಬಿಟ್ಟು ನಮ್ಗೆ ಹೇಳ್ಬೇಕು. ವಿಧಾನ ಪರಿಷತ್ತಿನ ಸಭಾಧ್ಯಕ್ಷರ ಮೂಲಕ ನಮಗದು ಪ್ರಪಂಚಕ್ಕೆ ಗೊತ್ತಾಗ್ಬೇಕು, ನಮಗ್ ಗೊತ್ತಾಗ್ಬೇಕು. ಆದ್ರೆ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗದ್ ಒಂದ್ ಏನಿದೆ ಅಂತಂದ್ರೆ, ಏನ್ ಬೇಕಾದ್ರೂ ನಾವು ಮಾತಾಡ್ಬಿಡ್ತೀವಿ, ಹೇಗೆ ಬೇಕಾದ್ರೂ ನಾವು ನಡ್ಕೋತೀವಿ ಮತ್ತು ಬಚಾಯಿಸ್ಕೋತೀವಿ ಅಂತ ಅನ್ನುವಂತಹ ಒಂದು ದಾಷ್ಟ್ಯ ಇದೆಯಲ್ಲ ಬಿಜೆಪಿದು, ಅದು ಇಲ್ಲಿ ಸಿ.ಟಿ. ರವಿ ಮತ್ತು ಮೇಲೆ ಅವರ ಗುರು ಅಮಿತ್ ಶಾ ಅವರುಗಳಿಂದ ಸಾಬೀತಾಗಿದೆ. ಸೊ ಹಾಗಾಗಿ ಇವತ್ತು ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಏನಂತಂದ್ರೆ, ನೀವು ವಿಧಾನ ಪರಿಷತ್ತಿನಲ್ಲಿ ಸಿ.ಟಿ. ರವಿ ಅಂತ ಸಾಕಷ್ಟು ವರ್ಷಗಳಿಂದ ಶಾಸಕರಾಗಿ ಸಚಿವರು ಆಗಿ ಎಲ್ಲ ಇದ್ದಂಥವ್ರು, ನಿಮ್ಮ ಮಾತಿನಿಂದ ನಾಲಿಗೆಯಿಂದ ಶಬ್ದ ಹೊರಗಡೆ ಬರುವಾಗ ಆ ಶಬ್ದಕ್ಕೆ ಒಂದು ತೂಕ ಇರ್ಬೇಕು ಅಂತ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಆದ್ರೆ ನೀವು ಅರ್ಥ ಮಾಡ್ಕೊಳ್ಳೋದಿಲ್ಲ. ಯಾಕೆ ಅಂದ್ರೆ ನಿಮಗೆ ಸಂವಿಧಾನದ ಮೇಲೆ ಗೌರವ ಇಲ್ಲ. ಯಾವ ಸಂವಿಧಾನ ಮಹಿಳೆಗೆ ಘನತೆಯ ಬದುಕನ್ನ ಕೊಡ್ತದೋ, ಯಾವ ಸಂವಿಧಾನ ಈ ದೇಶದ ಎಲ್ಲ ದೇಶವಾಸಿಗಳಿಗೆ ಸಮಾನವಾದ ಹಕ್ಕು, ಸಮಾನವಾದ ಅವಕಾಶವನ್ನ ಕೊಡ್ತದೋ ಅದರ ಬಗ್ಗೆ ನಿಮ್ಗೆ ಗೌರವ ಇಲ್ಲ. ಹಾಗಾಗಿ ಏನ್ ಬೇಕಾದ್ರೂ ಮಾತಾಡ್ತೀರಿ ನೀವು. ಯಾಕೆಂದ್ರೆ ನೀವು ಮನುಧರ್ಮಶಾಸ್ತ್ರವನ್ನ, ಮನುಸ್ಮೃತಿಯನ್ನ ನೀವು ಪೂಜೆ ಮಾಡೋರು. ಅದನ್ನ ಬಳಕೆಗೆ ತರೋದಕ್ಕೆ ನೀವು ಮಾತ್ರ ಅಲ್ಲ, 1932, 35, 22, 25 ಹೀಗೆಲ್ಲ ನಮ್ಗೆ ಕಥೆಗಳು ಸಿಗ್ತಾವಲ್ಲ. ಹಿಂದೂ ಮಹಾಸಭಾ ಇರ್ಬೋದು, ಗೋಳ್ವಾಲ್ಕರ್ ಇರ್ಬೋದು, ಸಾವರ್ಕರ್ ಇರ್ಬೋದು, ಅವರುಗಳೆಲ್ಲರೂ ಕೂಡ ಈ ಸಂವಿಧಾನವನ್ನ ಹೇಗೆ ಪರಿಗಣಿಸಿದ್ರು ಮತ್ತು ಮನುಧರ್ಮಶಾಸ್ತ್ರವನ್ನ, ಮನುಸ್ಮೃತಿಯನ್ನ ಈ ದೇಶದ ಸಂವಿಧಾನವನ್ನಾಗಿ ಮಾಡ್ಬೇಕು ಅಂತಿದ್ರು. ಅವರ ಸಂತಾನ ತಾನೆ ನೀವು, ಮುಂದುವರೆದವರು ತಾನೆ. ಹಾಗಾಗಿ ಮಹಿಳೆಯರ ಬಗ್ಗೆ ನಿಮ್ಗೆ ಗೌರವ ಇರ್ಲಿಕ್ಕೆ ಹೇಗೆ ಸಾಧ್ಯ? ಹಾಗಾಗಿ ಇಂತಹ ಆಕ್ಷೇಪಾರ್ಹ ಮಾತುಗಳನ್ನ ಆಡುವಂತಹ ನಿಮ್ಮ ಸಂಸ್ಕೃತಿ ಇದೆಯಲ್ಲ, ಕುಸಂಸ್ಕೃತಿ ಇದೆಯಲ್ಲ, ಅದು ಖಂಡನೀಯ ಅಂತ ನಾನು ಹೇಳೋದಕ್ಕೆ ಖಂಡಿತವಾಗ್ಲೂ ಬಯಸ್ತೀನಿ. ಯಾಕಂದ್ರೆ ನಮ್ಮ ಸಂವಿಧಾನ ಅದನ್ನ ಒಪ್ಪೋದಿಲ್ಲ. ಎರಡನೇದಾಗಿ, ಇವತ್ತೇ ಯಾವ್ದೋ ಕ್ಲಿಪ್ಪಿಂಗ್ಸ್ ಅನ್ನ ನೋಡ್ತಾ ಇದ್ದೆ. ಏನೋ ವಿಷಯ, ಭ್ರಷ್ಟಾಚಾರದ ವಿಷಯ ಮಾತಾಡುವಾಗ ಸಿ.ಟಿ. ರವಿ ಅವರು ನಿತ್ಯ ಸುಮಂಗಲಿ ಅನ್ನುವ ಶಬ್ದ ಬಳಸ್ತಾರೆ. ಯಾರ್ ಸ್ವಾಮಿ ನಿಮ್ಗೆ ಅಂತ ಮಾತುಗಳನ್ನ ಆಡೋದಕ್ಕೆ ಅವಕಾಶ ಕೊಟ್ರು? ಅದೇನೋ ಹಳೇ ಪದ ಅಂತ ಹೇಳಿ ಅವರು ಅಲ್ಲಿ ಅಬ್ಜೆಕ್ಟ್ ಮಾಡದಂತಹ ಮತ್ತೊಬ್ಬ ಮಾನ್ಯ ಸದಸ್ಯರಿಗೆ ಸ್ಪಷ್ಟೀಕರಣವನ್ನ ಕೊಡ್ತಾ ಇದ್ರು. ನಿತ್ಯ ಸುಮಂಗಲಿ ಅಂತಂದ್ರೆ ಏನು ಅರ್ಥ? ಯಾರು ಮಹಿಳೆಯರನ್ನ ನಿತ್ಯ ಸುಮಂಗಲಿಯರನ್ನಾಗಿ ಮಾಡ ಅಂತದ್ದು?
ಇದು ಗೊತ್ತಾಗ್ಬೇಕಲ್ವಾ? ಸೊ ಹಾಗಾಗಿ ಏನ್ ಬೇಕಾದ್ರೂ ಬಾಯಿ ಬಡುಕತನದಲ್ಲಿ ಆಡುವಂತಹ ಮಾತುಗಳಿದಾವಲ್ಲ, ಇದು ಬಿಜೆಪಿಗರ ಚಾಳಿಯಾಗಿದೆ ಅಂತ ಅನ್ನೋದನ್ನ ನಾವು ಮೊದಲು ಅರ್ಥ ಮಾಡ್ಕೋಬೇಕು ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇನ್ನು ಅಮಿತ್ ಶಾ ಅವರ ಈ ಮಾತಿದೆಯಲ್ಲ, ಅಂಬೇಡ್ಕರ್ ಹೆಸರು ಫ್ಯಾಷನ್ ಆಗ್ಬಿಟ್ಟಿದೆ, ಅದ್ರ ಬದಲು ದೇವರ ಹೆಸರು ಹೇಳಿದ್ರೆ ಅಂತ. ನಾನು ಅಮಿತ್ ಶಾ ಅವ್ರಿಗೆ ಒಂದ್ ಮಾತು ಕೇಳಕ್ ಬಯಸ್ತೀನಿ. ಯಾಕೆ ಎಲ್ಲಿ ಹೋದ್ರು ಮೋದಿ ಜಪ ಮಾಡ್ತಾರಲ್ಲ, ಮೋದಿ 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 ಅಂತ. ಮೋದಿ ಏನ್ ದೇವ್ರ? ಅಲ್ಲಿ ಹೇಳ್ಬೋದಾಗಿತ್ತಲ್ಲ ನೀವು, ಮೋದಿ ಹೆಸರು ಹೇಳೋದ್ ಬದಲು ದೇವ್ರ ಹೆಸರು ಹೇಳಿದ್ರೆ ಹೇಳೇನು 14 ಜನ್ಮಕ್ಕ 100 ಜನ್ಮಕ್ಕ ನಿಮ್ಗೆ ಸ್ವರ್ಗ ಸಿಕ್ತಿತ್ತು ಅಂತ. ಸೊ ಯಾವ ವ್ಯಕ್ತಿ ಒಂದು ಘನತೆಯ ಬದುಕನ್ನ ಕೊಡುವಂತಹ ಸಂವಿಧಾನವನ್ನ ಕೊಟ್ರು ಅವರನ್ನ ಜನ ಜಪ ಮಾಡಿದ್ರೆ ನಿಮ್ಗೆ ಯಾಕೆ ಸ್ವಾಮಿ ಕಷ್ಟ? ಈ ಪ್ರಶ್ನೆ ಕೇಳ್ಬೇಕಲ್ವಾ? ಯಾಕೆ ಕಷ್ಟ ಅಂತಂದ್ರೆ, ಅಂಬೇಡ್ಕರ್ ನೇತೃತ್ವದಲ್ಲಿ ಈ ದೇಶಕ್ಕೆ ಬಂದಂತಹ ಸಂವಿಧಾನ ನಿಮಗೆ ಹಿಡಿಸೋದಿಲ್ಲ. ಹಾಗಾಗಿ ನೀವು ಅದ್ರ ಬಗ್ಗೆ ಅಸಹನೆ, ನಿಮ್ಗೆ ಸಂವಿಧಾನ ಸಮ್ಮಾನ ಅಂತನ್ನುವಂತಹ ಹೆಸರನ್ನ ಹೇಳ್ತಾನೇನೆ, ಸಂವಿಧಾನಕ್ಕೆ ತಲೆ ಮುಟ್ಟಿ ನಮಸ್ಕಾರವನ್ನ ಮಾಡ್ತಾನೇನೆ, ಸಂವಿಧಾನದ ಬಗ್ಗೆ ಚರ್ಚೆ ಅಂತ ಹೇಳ್ತಾನೇನೆ ನೀವು ಸಂವಿಧಾನವನ್ನ ಸಂಪೂರ್ಣವಾಗಿ ಪಲ್ಲಟಗೊಳಿಸುವ, ಪಕ್ಕಕ್ಕೆ ಸರಿಸುವ ಕೆಲಸವನ್ನ ಮಾಡ್ತೀರಿ. ಇಷ್ಟಕ್ಕೂ ಇದರ ಹಿಂದ್ಗಡೆ ಇರುವ ರಾಜಕಾರಣವನ್ನ ನಾವು ಅರ್ಥ ಮಾಡ್ಕೋಬೇಕಲ್ಲ. ಏನದು ರಾಜಕಾರಣ? ನೀವು ಒಂದು ದೇಶ ಒಂದು ಚುನಾವಣೆ ಅನ್ನುವಂತಹ ಒಂದು ಕಾನೂನನ್ನ ತಂದು ಇಡೀ ದೇಶಕ್ಕೆ ಒಂದ್ಸಾರಿ ಚುನಾವಣೆ ಮಾಡ್ತೀವಿ ಅಂತ. ಅಸಲಿಗೆ ಮೊನ್ನೆ ನಡೆದಂತಹ ಉಪಚುನಾವಣೆಯಲ್ಲಿ ಒಂದೆರಡು ರಾಜ್ಯಗಳ ಚುನಾವಣೆಯನ್ನೇ ಒಂದೇ ಸಾರಿಗೆ ಮಾಡಕ್ಕಾಗ್ದೇನೆ 2, 3, 4 ಹಂತಗಳಲ್ಲಿ ಮಾಡಿದವ್ರು ನೀವು ಇಡೀ ದೇಶದ ಎಲ್ಲ ಚುನಾವಣೆಗಳನ್ನ ಒಂದೇ ಮಾಡ್ತೀರಿ ಅಂತ ಹೇಳಿ ಜನರ ಕಿವಿ ಮೇಲೆ ಹೂವಿಡ್ತಾ ಇದ್ದೀರಿ ಅಂತ ಅನ್ನೋದು ಗೊತ್ತಿದೆ. ಆದರೆ ನಿಜ ವಾಸ್ತವವಾದಂತಹ ಹಲವಾರು ಸಂಗತಿಗಳಿದಾವಲ್ಲ, ಜನರ ಕಷ್ಟಗಳು, ಬೆಲೆ ಏರಿಕೆ, ನಿರುದ್ಯೋಗ, ಆದಾಯ ಕುಸಿತ, ಹೆಚ್ಚುತ್ತಾ ಇರುವ ದೌರ್ಜನ್ಯ, ದಬ್ಬಾಳಿಕೆ, ಕ್ರೌರ್ಯ, ಹಿಂಸೆ, ಇವೆಲ್ಲವನ್ನ ಪಕ್ಕಕ್ಕೆ ತಳ್ಳಿ ಇನ್ನೊಂದೇನೋ ಒಂದು ಚರ್ಚೆ ಮಾಡ್ಕೊಂಡು ಜನ ಇರ್ಲಿ ಅಂತ ಜನರನ್ನ ಭಾವನಾತ್ಮಕವಾಗಿ ಮತ್ತು ಈ ತರ ಸಂಘರ್ಷಾತ್ಮಕವಾಗಿ ಡಿವಿಯೇಟ್ ಮಾಡುವಂತಹ ಕೆಲಸದ ಭಾಗ ಅದು ಅಂತನ್ನೋದು ಕೂಡ ಗೊತ್ತಿತ್ತು. ಆದರೆ ನೀವು ನಿರೀಕ್ಷೆ ಮಾಡಿದ ರೀತಿಯಲ್ಲಿ ಆ ಒಂದು ಮಸೂದೆ ಏನಿದೆಯಲ್ಲ ಅದಕ್ಕೆ 2/3 ಮೆಜಾರಿಟಿಯ ಅಂಗೀಕಾರ ದೊರೆತಿಲ್ಲ ಅನ್ನುವ ಸಂದರ್ಭ ಬಂದಾಗ ನೀವು ಹಾಕಿರುವ ದಾಳ ಇದು. ಅಂದ್ರೆ ಜನ ಎಲ್ರೂ ಕೂಡ ಇದನ್ನ ಇಟ್ಕೊಂಡು ಚರ್ಚೆ ಮಾಡ್ತಾ ಇರ್ಬೇಕು, ಅದನ್ನ ಮರ್ತು ಬಿಡ್ಬೇಕು ಅಂತನ್ನುವಂಥದ್ದು. ಅದು ನಮ್ಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ನೀವು ಆಟ ಆಡ್ತಾ ಇರುವ ಆಟವನ್ನೆಲ್ಲ ನೋಡಿದ್ದಾರೆ ಜನ. ಹಾಗಾಗಿನೇ 400 ಪಾರ್ ಆಗ್ಲಿಲ್ಲ ಅಂತ ಅನ್ನೋದನ್ನು ಕೂಡ ರಿಯಲೈಸ್ ಮಾಡ್ಕೋಬೇಕಾದಂತಹ ಹೊತ್ತು ಬಂದಿದೆ. ಹಾಗಾಗಿ ನಮ್ಗೆ ಇವತ್ತು ಅರ್ಥ ಮಾಡ್ಕೋಬೇಕಾಗಿದ್ದು ಒಂದೇನೆ, ಮುಂದಿನ ವರ್ಷ ಅಂದ್ರೆ 2025 ಇನ್ನೇನು ಬಂದೇ ಬಿಡ್ತು. ಆ 2025 ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಮಾನ. ಈ ಶತಮಾನದ ಸಂದರ್ಭದಲ್ಲಿ ಈ ದೇಶವನ್ನ ಹಿಂದೂ ರಾಷ್ಟ್ರವನ್ನಾಗಿಸುವ ಕಡೆಗೆ ದಾಪುಗಾಲು ಹಾಕುವಂತಹ ಧಾವಂತದಲ್ಲಿ ಈ ರೀತಿಯ ಮಾತುಗಳನ್ನ ಆಡ್ತಾ ಇರುವಂತಹ ಸಂದರ್ಭ ಇದು. ಆದರೆ ಈ ದೇಶವನ್ನ ಕಟ್ಟಿರುವಂತಹ ಜನ, ಈ ದೇಶವನ್ನ ತಮ್ಮ ಬೆವರಿನಿಂದ ಇವತ್ತಿಗೂ ಕೂಡ ಸಾಕ್ತಾ ಇರುವ ಜನ ಇದ್ದಾರಲ್ಲ, ಆ ಜನಕ್ಕೆ ಘನತೆಯ ಬದುಕನ್ನ ಕೊಟ್ಟಿರುವುದು ಈ ಸಂವಿಧಾನ. ನೀವು ಪ್ರತಿಪಾದಿಸುವ ಅಥವಾ ಜನರಿಗೆ ಸ್ವರ್ಗವನ್ನ ಮೋಕ್ಷವನ್ನ ತೋರಿಸುವಂತಹ ಮನುಸ್ಮೃತಿ ಮಹಿಳೆಯರನ್ನ ಹೇಗ್ ನಡ್ಸ್ಕೊಳತ್ತೆ, ದಲಿತರನ್ನ ಹೇಗ್ ನಡ್ಸ್ಕೊಳತ್ತೆ, ಶೂದ್ರರನ್ನ ಹೇಗ್ ನಡ್ಸ್ಕೊಳತ್ತೆ? ಚಾತುರ್ವರ್ಣ ಸೃಷ್ಟಿ ಮಾಡಿದ್ದೆ ನಾನು ಅಂತ ಕೃಷ್ಣನ ಮೂಲಕ ಭಗವದ್ಗೀತೆಯ ಮೂಲಕ ಹೇಳಿಸಿ ಆ ವರ್ಣಾಶ್ರಮ ಧರ್ಮವನ್ನ ಅನೂಚಾನವಾಗಿ ಪಾಲಿಸಿಕೊಂಡು ಹೋಗುವಂತಹ ಒಂದು ಒತ್ತಾಯವನ್ನ ಜನರ ಮೇಲೆ ಹೇರ್ತಾ ಇರುವಂತಹ ನೀವು ಸಂವಿಧಾನವನ್ನ ಈ ರೀತಿನಲ್ಲಿ ಧಿಕ್ಕರಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದೀರಿ. ಇನ್ನೊಂದು ನೀವು ಹೇಳ್ತಾ ಇರೋದೇನು, ಅಂಬೇಡ್ಕರ್ ಏನೋ ಮಹಾನ್, ನೀವು ಗೌರವಿಸ್ತೀರಿ ಅನ್ನುವ ಕಾರಣಕ್ಕಾಗಿ ಕಾಂಗ್ರೆಸ್ ಹಂಗ್ ಮಾಡ್ತು, ಕಾಂಗ್ರೆಸ್ ಹಿಂಗ್ ಮಾಡ್ತು ಅನ್ನುವ ಸಾವಿರ ಕಥೆಗಳನ್ನ ಹೇಳ್ತಾ ಇದ್ದೀರಿ. ಆದರೆ ಸ್ವತಃ ನಿಮ್ಮದೇ ಅಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಂಸ್ಥಾಪಕರು ಅಥವಾ ಅದರ ಮಹಾವಾಹಕರುಗಳಾಗಿದ್ದಂತಹ ಗೋಲ್ವಾಳ್ಕರ್ ಇರಬಹುದು, ಸಾವರ್ಕರ್ ಇರಬಹುದು, ಹೆಡ್ಗೇವಾರ್ ಇರಬಹುದು, ಇವರುಗಳೆಲ್ಲರೂ ಕೂಡ ನಮ್ಮ ದೇಶದ ಸಂವಿಧಾನದ ಬಗ್ಗೆ ಏನ್ ಮಾತಾಡಿದ್ರು? ಹಾಗಾಗಿಯೇ ತಾನೆ ಅಂಬೇಡ್ಕರ್ ಅವರು ತಾನು ಸಾಯುವಾಗ ಹಿಂದೂವಾಗಿ ಸಾಯೋದಕ್ಕೆ ಬಯಸೋದಿಲ್ಲ ಅಂತ ಹೇಳಿ ಸಾವಿರಾರು ಜನ ಅನುಯಾಯಿಗಳ ಜೊತೆಗೆ ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡಿ ಕೆಲವೇ ದಿನದಲ್ಲಿ ಅವರು ಅಸ್ತಂಗತರಾದ್ರು. ಅಂದ್ರೆ ನೀವೇನ್ ಹೇಳ್ತಾ ಇದ್ದೀರಲ್ಲ ಹಿಂದೂ ಧರ್ಮ, ಆ ಹಿಂದೂ ಧರ್ಮ ಅಂಬೇಡ್ಕರ್ಗೆ ಒಪ್ಪಿತ ಇರ್ಲಿಲ್ಲ. ಅಂಬೇಡ್ಕರ್ ಮಾನವತಾವಾದವನ್ನ ಬಯಸಿದವರಾಗಿದ್ರು. ಹಾಗಾಗಿ ಇವತ್ತು ಜನ ಏನಾದ್ರೂ ಅಂಬೇಡ್ಕರ್ ಜಪ ಮಾಡ್ತಾರೆ ಅಂತ ಅಂದ್ರೆ ಅದು ಅವರು ಈ ದೇಶದ ದನಿ ಇಲ್ಲದವರಿಗೆ ಕೊಟ್ಟಿರುವಂತಹ ಘನತೆಯ ಬದುಕಿನ ದನಿಯನ್ನ ಆಗಿದ್ದ ಕಾರಣಕ್ಕಾಗಿ ಅವರು ಜಪ ಮಾಡ್ತಾರೆ. ಹಾಗಾಗಿ ಮಾನ್ಯ ಗೃಹ ಮಂತ್ರಿಗಳೇ, ತಮ್ಮಿಂದ ಸಿಗುವಂತಹ ನಿಮ್ಮ ಸಿದ್ಧಾಂತದ ಸ್ವರ್ಗ ಅದನ್ನ ನೀವೇ ಪಡ್ಕೊಳ್ಳಿ. ಆ ಸ್ವರ್ಗ ಖಂಡಿತ ಈ ದೇಶದ ದುಡಿಯುವ ಜನಕ್ಕೆ ಬೇಕಾಗಿಲ್ಲ. ಅಟ್ the same time ವಾಪಸ್ ನಮ್ಮ ರಾಜ್ಯಕ್ಕೆ ಬಂದ್ರೆ ಸಿಟಿ ರವಿ ಅಂತವ್ರು ಬಾಯಿಗೆ ಬಂದ ಹಂಗೆ ಮಾತಾಡುವ, ಮಹಿಳೆಯರನ್ನ ಅತ್ಯಂತ ಕೇವಲವಾಗಿ ಕಾಣುವಂತಹ ಮನಸ್ಥಿತಿಗಳಿದಾವಲ್ಲ, ಇವು ಬದಲಾಗಬೇಕು. ಗೊತ್ತಿಲ್ಲ ನಮ್ಗೆ, ಯಾಕೆಂತಂದ್ರೆ ಕೆಲವೇ ತಿಂಗಳುಗಳ ಹಿಂದೆ ಅಲ್ಲಿ ಏನೋ ಒಬ್ಬ ಪರಿಷತ್ ಸದಸ್ಯರು ಆಯ್ಕೆಯಾಗಿ ಬಂದಾಗ ಅವರ ಪರವಾಗಿ ಕೂಗುವಾಗ ಏನೋ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರು ಅಂತ ದೊಡ್ಡ ಹುಯಿಲೆಬ್ಬಿಸಿ ಅದು ಹೌದೇ ಹೌದು ಅನ್ನುವಂತಹ ಸಾಬೀತು ಮಾಡುವಂತಹ ಪ್ರಯತ್ನವನ್ನು ಕೂಡ ಮಾಡ್ಬಿಟ್ಟಿದ್ದನ್ನ ನಾವಿಲ್ಲಿ ನೋಡಿದ್ದೀವಿ. ಈಗಲೂ ಕೂಡ ಪರಿಷತ್ತಿನ ಒಳಗೆ ಅದು ಮೀಡಿಯಾದಲ್ಲಿ ಬಂದಿದ್ದಾಗಿದ್ದಕ್ಕಾಗಿ ಏನನ್ನೂ ಕೂಡ ಮಾಡಬಹುದಾದಂತಹ ಸಾಧ್ಯತೆಗಳು ಇತ್ತೋ ಏನೋ, ಆದರೆ ಪರಿಷತ್ತಿನಲ್ಲಿ ಅದೊಂದು ಅಧಿಕೃತವಾದಂತಹ ಒಂದು ಸ್ಥಳ ಆಗಿರುವ ಕಾರಣಕ್ಕಾಗಿ ಮತ್ತು ಅಲ್ಲಿ ಆಗಿರುವಂತಹ ರೆಕಾರ್ಡಿಂಗು ಅಥವಾ ದಾಖಲೆಗಳೇನಿದ್ದಾವೆ, ಆಡಿಯೋ ವಿಡಿಯೋಗಳು, ಅವು ಅತ್ಯಂತ ಪಾರದರ್ಶಕವಾಗಿಯೇ ಇರಬೇಕು ಮತ್ತು ಸಂವಿಧಾನಬದ್ಧವಾಗಿಯೇ ಅದು ಸರಿಯಾದ ರೀತಿನಲ್ಲಿ ತನಿಖೆ ಆಗ್ಲಿಕ್ಕೆ ಸಾಧ್ಯ ಆಗ್ಬೇಕು. ಅದನ್ನು ಸ್ಕ್ರೂಟಿನಿ ಮಾಡೋದಕ್ಕೆ ಕೇಳಿದ್ದಾರೆ ಅಂತ ಮೀಡಿಯಾಗಳ ಸುದ್ದಿ ಓಡಾಡ್ತಾ ಇದೆ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ನಿತ್ಯ ಸುಮಂಗಲಿ ಅನ್ನುವಂತಹ ಶಬ್ದವನ್ನ ವಿಧಾನ ಪರಿಷತ್ತಲ್ಲಿ ಬಳಸಿದ್ದಿರಬಹುದು ಸಿ.ಟಿ. ರವಿ ಅವರು, ಅಥವಾ ಇವತ್ತು ಅವರು ಬಳಸಿದ್ದಾರೆ ಎನ್ನಲಾದಂತಹ ಆಕ್ಷೇಪಾರ್ಹ ಶಬ್ದ ಇದೆಯಲ್ಲ, ಆ ಶಬ್ದಗಳು ಕೇವಲ ಕಡತದಿಂದ ತೆಗೆದು ಹಾಕುವ ಮೂಲಕ ಮಾತ್ರವೇ ಸಾಧ್ಯ ಇಲ್ಲ. ಬದಲಿಗೆ ಸಿ.ಟಿ. ರವಿ ಅಂತಹ ಅಥವಾ ಭಾರತೀಯ ಜನತಾ ಪಕ್ಷದಂತಹ ಪಕ್ಷ ಮಹಿಳೆಯರನ್ನ ಮಾತೆಯರು ಅಂತ ಗೌರವಿಸ್ತೀವಿ, ಅವರಿಗೆ ಸನ್ಮಾನ ಮಾಡ್ತೀವಿ ನಾವು ಅನ್ನುವಂತಹ ದೇವತೆಯರ ಸ್ಥಾನ ಕೊಡುವಂತಹ ಮಾತುಗಳನ್ನ ಆಡುವ ನೀವು ದೇವತೆಯರ ಸ್ಥಾನ ಬೇಕಾಗಿಲ್ಲ ನಮ್ಗೆ, ಮನುಷ್ಯರಾಗಿ ಘನತೆಯ ಬದುಕನ್ನ ಕೊಟ್ಟಂತಹ ಸಂವಿಧಾನದ ಅಡಿಯಲ್ಲಿ ನಾವು ಬದುಕೋದಕ್ಕೆ ಬಯಸ್ತೀವಿ ಅನ್ನುವ ಮಾತನ್ನ ಹೇಳೋದು ನನಗೆ ಅಗತ್ಯ ಇತ್ತು. ಹಾಗಾಗಿ ನಾನು ಹೇಳಲಿಕ್ಕೆ ಬಯಸ್ತೀನಿ, ಅಮಿತ್ ಶಾ ಇರಬಹುದು, ಸಿ.ಟಿ. ರವಿ ಇರಬಹುದು, ಅಥವಾ ಭಾಜಪದ ಯಾರೇ ಇರಬಹುದು, ಇಂತಹ ಸಡಿಲ ಧೋರಣೆಯ ಹಗುರ ಮಾತುಗಳನ್ನ ನಿಲ್ಲಿಸ್ಬೇಕು. ಅದು ಈ ದೇಶದ ಸಂವಿಧಾನಕ್ಕೆ ಕೊಡುವಂತಹ ಸಮ್ಮಾನ ಅಂತ ಹೇಳ್ಬೇಕು ಅನ್ನೋ ನಾಲ್ಕು ಮಾತುಗಳಿಗಾಗಿ ನಿಮ್ ಜೊತೆಗೆ ಬಂದೆ ನಾನು. Janashakthi Media ವನ್ನ ನೋಡ್ತಾ ಇರಿ, Janashakthi Media ವನ್ನ ಬೆಂಬಲಿಸಿ, ಈ ದೇಶದ ಸಂವಿಧಾನವನ್ನ ಇನ್ನಷ್ಟು ಉತ್ತಮವಾಗಿ ಈ ದೇಶದ ಎಲ್ಲ ಜನರಿಗೆ ಅವಕಾಶಗಳನ್ನ ಕೊಡುವ ರೀತಿನಲ್ಲಿ ನಮ್ಮದಾಗಿ ಉಳಿಸ್ಕೊಳ್ಳೋದಕ್ಕೆ ನಾವು ಕೆಲಸ ಮಾಡ್ಲೇಬೇಕು. ಇಲ್ಲ ಅಂತಂದ್ರೆ ನಮಗ್ ಸ್ವರ್ಗ ತೋರಿಸ್ತಾರೋ ನರಕ ತೋರಿಸ್ತಾರೋ ಅವ್ರು ತೋರಿಸಿದ ದಾರಿ ಕಡೆಗೆ ಹೋಗ್ಬೇಕಾದಂತಹ ಅನಿವಾರ್ಯತೆ ಬಂದ್ಬಿಡ್ತದೆ. ನಮಸ್ಕಾರ.